ಏನೋ ಬಾಂಡ್ಲಿ ಮಾಮ, ಫುಲ್ ಬಿಸಿ ಆಗ್ಬಿಟ್ಟಿದೆಯಲ್ಲ ನೀನು. ನಿನ್ನ ತಂದು ಇಲ್ಲಿ ಕೊಡಾಕ್ಬಿಟ್ಟು ಹೆಂಗಾಗ್ಬಿಟ್ಟಿದಿ ನೋಡು. ನಿನ್ ಡವ್ ಅಂತೂ ಬೀದ್ ಬೀದಿ ಹುಡುಕ್ತಾಳೆ, ಅಯ್ಯೋ ನಮ್ಮ ಯಜಮಾನಪ್ಪ ಕಾಣ್ತಿಲ್ಲೋ ಅಂತಾಳೆ. ಏನ್ ಮಾಡಮ್ಮ? ಲೋ ಬಡ್ಡಿ ಮಕ್ಳ, ನೀನು ಆ ಲಕ್ಷ್ಮಿನ ಸೇರ್ಕೊಂಡು ನನ್ನ ಫೋನ ಕಸ್ಕೊಂಡ್ಬಿಟ್ಟು ನೀವು ಎತ್ತ ಮಾಡ್ತಿದ್ರಿ, ನಿಮ್ಮ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನೋಡ್ರಿ. ನನ್ನ ಫೋನ ಕಸ್ಕೊಂಡು ಈ ಥರ ಆಟ ಆಡ್ತೀರಿ, ನಾನು ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಬಿಡಲ್ಲ ಬಿಡಲ್ಲ. ಆದ್ರೂ ಎಂತೆಂತ ವಿಡಿಯೋ ಮಾಡ್ಕೊಂಡಿದ್ಯಾ ಬಾಂಡ್ಲಿ. ಅದೇ ಒಂದವ ಆ ಪೇಪರ್ ಅಯ್ಯ ಡ್ಯಾಮೇಜ್ ಒಂದವ, ಏನು ಪಿಕ್ಚರಲ್ಲಿ ವಿಡಿಯೋ ಮಾಡ್ಕೊಂಡ್ಬಿಟ್ಟಿದ್ದಿ ಬಿಡ. ಎಲ್ಲಿ ಸಿಗ್ತದೆ ವಿಡಿಯೋ ನಿಂಗ? ಏ ಬೊಡ್ಡಿ ಮಗನ, ಇಂಥವೆಲ್ಲ ಮಾತಾಡಿ ಅಂದ್ರೆ ನೋಡು ದುಃಖಂತ ಒದ್ದಾಡ್ಬಿಡ್ತೀನಿ ನಾನು. ಮಾತು ಮಾತಂಗಿದ್ರೆ ಚೆನ್ನಾಗಿರ್ತಾವ, ಅದನ್ನೆಲ್ಲ ನೋಡುವಂತ ಯಾರೆಲ್ಲ ಎಂದವ್ರು ನಿನ್ಗ ಎದಕ್ಲೆ ನೋಡ್ತೀನಿ ನೀನು? ಈ ಫೋನ್ ಓಪನ್ ಮಾಡಿದ್ರೆ ಅವೇ ಅವೇ ಯಾರು ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಇಟ್ಕೊಂಡು ನೇಹನ ಹತ್ರ ಎಷ್ಟು ಕಿತ್ತಿ? ನಿನ್ನ ಹತ್ರ 4 ಲಕ್ಷ ರೂಪಾಯಿ ರೊಕ್ಕಿತ್ತಲ್ಲ ಎಲ್ಲ, 4 ಲಕ್ಷ ರೂಪಾಯಿ ಕಿತ್ತಿರೋದು ಅವ್ರದ್ದು ಅನ್ನೋದು ಗೊತ್ತೈತಿ. ಅದಕ್ಕೆ ನಿನ್ನ ಜಾಬಿಂದ ಅವತ್ತ ಕಿಡ್ನಾಪ್ ಮಾಡಿರ್ತಿರೋದು, ಅದಕ್ಕೆ ನಿನ್ನ ಇರು ಊಟ ತಗೊಂಬತ್ತೀನಿ ನುಂಗುವಂತೆ. ಬಡ್ಡಿ ಮಕ್ಳ, ನನ್ನ 4 ಲಕ್ಷ ರೂಪಾಯಿನೂ ಕಿತ್ಕೊಂಡು ನನ್ನ ಮೊಬೈಲ್ ಕಿತ್ಕೊಂಡು ನಾನು ಇಲ್ಲಿ ಕೂಡಾಕಿರಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಏಯ್ ಬಡ್ಡಿ ಮಗನ, ನನ್ನ ಹೆಂಡ್ರು ಪಾಪ ಊರು ಊರು ಸುತ್ತಕತ್ತಾಳೆನ, ಯಾರು ಇಟ್ಕೊಟ್ರೋ ಇಲ್ಲೋ ಒಂದು ಅರ್ಥನ ಆಗೋಲ್ತು. ನಿನ್ನೋ ಏನು ಮಾಡೋದು ಅನ್ನೋದು ಅರ್ಥ ಆಗ್ತಿಲ್ಲ ನೋಡ.
ಏನಂತ ಸುಂದರ ಇವಂದು? ಹಾ, ಏನೋ ರೋಪ ಹಾಕ್ತಿರಂಗ ಅವನೇ, ಮಕ್ಕ ಕ್ಯಾಣ ಮಾಡ್ಕೊಂಡು ಏನಂತೆ ಇವಂದು?
ಫೋನ್ ಇಲ್ಲ ರೊಕ್ಕ ಇಲ್ಲ ಅಂತ ಕೇಳಕತ್ತ. ನಾವು 4 ಲಕ್ಷ ರೂಪಾಯಿ ರೊಕ್ಕ ಕೊಡ್ಬೇಕಂತ ಮಂದಿಗೆ ಪಂಗ್ನ ಮಾಚ್ಬಿಟ್ಟು ಇಟ್ಕೊಂಡಿರೋದು, ಸಾವುಕಾರ ಮಾಮ ಮನೇಲಿ ಇಸ್ಕೊಂಡಿರೋದು, ಅದಕ್ಕೆ ಸಾವುಕಾರ ಮಾಮ ಕೊಟ್ಟಿವಿ. ಹ್ಞೂ ಯಾಕೆ ಇಸ್ಕೊಂಡು ಬುಟ್ಟಿ ಹಂಗ ಹಿಂಗ, ನನ್ನ ರೊಕ್ಕ ಕೊಡ್ರಿ, ಕತ್ಕೊಂಡಿರಿ ಬುಟ್ಟಿರಿ ಹಂಗ ಹಿಂಗ ಅಂತ ಹೇಳಕತ್ತಾನ. ಏನಲ್ಲಿ ಬಾಳ್ಲಿ ನನ್ನ ಮಗನ, ಆಕಿ ಜೊತೆಗೆ ಓಡಾಟ ನಿಂದು ಜಾಸ್ತಿ ಆಗ್ಬಿಟ್ಟೈತಿ. ಏನ ನೀನು ವಿಡಿಯೋ ಎಲ್ಲ ಮಾಡ್ಕೊಂಡು ಅವಳ ಹತ್ರ ಬ್ಲ್ಯಾಕ್ ಮೇಲ್ ಮಾಡಿ 4 ಲಕ್ಷ ರೂಪಾಯಿ ರೊಕ್ಕ ಕಿತ್ಕೊಂಡಿದ್ದೇನ? ನನ್ನ ಹತ್ರ ಜೋಪಾನವಾಗೈತಿ ಮಗನ. 4 ಲಕ್ಷ ರೂಪಾಯಿ 1 ರೂಪಾಯಿ 2 ರೂಪಾಯಿ ಅಲ್ಲ ಬೋಟಿ ಮಗನ. ಇವತ್ತ ಹೋಗಿ ತೋರಿಸ್ತೀನಿ ಆಕಿ ಹತ್ರ ಫೋನ. ನೇಹಾ ನೇಹಾ ಸ್ವೀಟ್ ಕೊಡಕ್ಕೆ ಹೋಯ್ತೀನಿ ನಾನು. ಸೊಸೆ ಹೆಂಗಿದ್ರು ಬಸ್ರಿ ಆಗೋಳೆ, ಅದಕ್ಕೆ ಸ್ವೀಟ್ ಕೊಡಕ್ಕೆ ಹೋಗ್ತೀನಿ. ಯಾರ್ದು ಕುಡಿ ಏನು ಎತ್ತ ಅಂತೇಳಿ ಅವಂಗು ಮಗಂಗು ತೋರ್ಸ್ ಬರ್ತೀನಿ. ಓಯ್, ನಾನೇನು ಆಕಿ ಜೊತೆ ಓಡಾಡಿಲ್ಲ. ಆಕಿ ಓಡಾಡಿದ್ರು ಡ್ಯಾಮೇಜ್ ಜೊತೆ ನನ್ನ ಜೊತೆ ಯಾಕೆ ಓಡಾಡ್ತಾಳೆ ಅಂತ ಹೇಳ್ತಿ. ಮಂದಿ ಕೇಳಿಸ್ಕೊಂಡವ್ರು ಮಕ್ಳು ಹೋಗಿತ್ತಾರ ನೋಡ, ಅವ ಯಾರು ಹಿಂಗೆ ಮಾತಾಡ್ತಾರೇನ? ಆಕಿ ನನ್ನ ಜೊತೆಗೆ ಏನಿದ್ದಿಲ್ಲ, ಇದ್ದಿದ್ದ ಅವನ ಜೊತೆಗೆ, ಡ್ಯಾಮೇಜ್ ಜೊತೆಗೆ ಇದ್ದಿದ್ದು. ಪೇಪರ್ ಐತನಲ್ಲ ಡ್ಯಾಮೇಜ್, ಅವನಿಗೂ ಅವಳಿಗೂ ಸಂಬಂಧ ಐತಿ. ಅದನ್ನ ಹೋಗಿ ಹೇಳ್ಕೋಗು, ಅದನ್ನ ಬಿಟ್ಟು ನನಗೆ ಯಾಕೆ ಹೋಯ್ತಿ ನೀನು? ಅಲ್ಲ ಕಣ ಬೊಡ್ಡಿ ಮಗನೇ, ಆಕಿಗೂ ಅವನಿಗೂ ಸಂಬಂಧ ಐತಿ ಅನ್ನೋದು ನನಗೂ ಗೊತ್ತು. ರೊಕ್ಕ ಎಲ್ಲಿಂದ ಬರ್ತಾವ? ರೊಕ್ಕ ಕಿತ್ತಲ್ಲ.
ಕಮ್ಮ ಹೋಗಿ ನಿನ್ನ ನೆಂಟ್ರಕ್ಕೂ ಅವಳಿಗೂ ಹೋಗಿ ಬೊಗಳೋಗು. ಹ್ಞೂ, ಇಲ್ಲ ಅಂದ್ರೆ ಉದ್ದಾರ ಆಗಕ್ಕಿಲ್ಲ, ಇವು ಹಾಳಾಗೋಗ್ತಾ ಹೋಗ. ಹಾ, ಫಸ್ಟ್ ಹೋಗಿ ಹೇಳು. ಹಾ, ಇಲ್ಲ ಅಂದ್ರೆ ಇವ್ರ ಸುಮ್ಕಿರೋದು. ಅಬ್ಬಬ್ಬಬ್ಬಬ್ಬ, ಏಟ್ ಮಾಡವ್ರೆ ನನಗೂ. ಇವನು ಸುಂದರ ಹೇಳೋವರೆಗೂ ನನಗೆ ಗೊತ್ತಾ ಇಲ್ಲ. ನನ್ಗೆ ಆಮ್ಯಾಗ ಫೋನ್ ಫೋಟೋ ಕಳಿಸ್ತಾ, ನೋಡತ್ತೆ ಹೆಂಗೈತಿ ಇವ್ರು ಮಾಡ್ರೆ ಕಿತಾಪತಿಯ, ಇವಳುವೆ ಅವನುವೆ, ಹಾ ಇಬ್ರು ಸೇರ್ಕೊಂಡ್ ಮಾಡಿ ಇವ್ರು ರೊಕ್ಕ ಕಿತ್ತವ್ರ ನೋಡ ಅಂತೇಳಿ ತೋರ್ಸೋವರೆಗೂ ನನಗೆ ಗೊತ್ತಾಗಲಿಲ್ಲ ನೋಡ.
ತೋರ್ಸದ ಬುನಾದಿ ಬಿಡ್ಸ್ಬಿಡ್ತೀನಿ, ನೋಡ್ತೀರ ಹಂಗೆ ಮಗ. ತೋರಿಸಿ ಹೋಗಿ ಸರಿಯಾಗಿ ಹೋಗೋದು ಬರ್ತೀನಿ. ನಂದು ನಂದು ಅಂತ ಕುಣಿತಾವಲ್ಲ, ಅವ್ರಿಗೆ ಗೊತ್ತಾಗಬೇಕು, ಅರ್ಥ ಆಗ್ಬೇಕು. ಆಕಿನ ಮನೆಯಿಂದ ಹೊರಗೆ ಹಾಕ್ಬೇಕು, ಪೇಪರ್ ಏನ್ ಜೊತೆಗೆ ಕಳಿಸ್ಬೇಕು. ಆ ಥರ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಸಾವ್ಕಾರ್ ರಂಗಪ್ಪನ ಅಲ್ಲ, ನೋಡ್ತಿರೋ ಮಗಳೇ.
ಹೋದ್ ಸರಿ ಅವಳು ಎಂಟ್ರು ಕೊಡಕ್ಕಿದ್ದಾಗ ತಪ್ಪಿಸ್ಕೊಂಡು ಹೋಗ್ಬಿಟ್ಲು, ಆದ್ರೆ ಇವನ್ ಮಾತ್ರ ತಪ್ಪಿಸ್ಕೊಂಡು ಹೋಗ್ಬಾರ್ದು ಕಣಲ್ಲ ಸುಂದ್ರ. ಹಂಗ ಸರಿಯಾಗಿ ಎರ್ರ ಮಿರ್ರಿ ಹೊಡಿ ಬೋಡ್ಡೆ ಮಗಂಗ. 4 ಲಕ್ಷ ರೂಪಾಯಿ ಮಾಮನ್ ಕೊಟ್ಟಿತಾನೆ?
ಹ್ಞೂ ಕಣವ, ಕೊಟ್ಟಾನ ಕೊಟ್ಟಾನ. ಹ್ಞೂ, ಸುಂದ್ರ ನನ್ನ ಕೈಯಾಗ ತಂದು ಕೊಟ್ಟಾನ 4 ಲಕ್ಷ ರೂಪಾಯಿನವ. ನಾನ ಎತ್ತಿಟ್ಕೊಂಡಿನಿ. ಹಾಂ, ಬ್ಯಾಂಕಾಗ ತಕೊಂಡೋಗಿ ಹಾಕಿ ಬಂದೀನಿ. ಇದೇನು ತಲೆ ಕೆಡ್ಸ್ಕೊಬೇಡ ಬಿಡು ಮಗ ಅದ್ರ ಬಗ್ಗೆ. ಹಾಂ, ಹೋಗಿ ಅಲ್ಲಿ ಬೊಗಳು ಬತ್ತೀನಿ ಇರು, ಅವ್ರ ಹಟ್ಟಿ ತಕ ಹೋಯ್ತೀನಿ ಇವತ್ತು.
ಸರಿ ಕಣ್ಮಮ್ಮ, ಇವಾಗ ಬರೋಗಿ ಹುಷಾರ್. ಹಾ, ನಾನು ಆಮ್ಯಾಗ ಬರ್ತೀನಿ, ಮನೆ ತಕ ಹೋಗ್ತೀನಿ. ಇಲ್ಲಿ ಮೈಸೂರು ಮನೆ ತವ ಇದ್ರ ಆಮ್ಯಾಗ ನಮ್ಮ ಅತ್ತ ಬೈತಾಳ. ಹಾ, ನನ್ ಗಂಡಂಗ್ ಗೊತ್ತು, ನಮ್ಮ ಅತ್ತ ಗೊತ್ತಿಲ್ಲ. ನನ್ನ ಗಂಡನೇನೋ ಬರ್ತೀನಿ ಅಂದ, ಆತನು ಬರ್ತೀನಿ ಅಂದ, ಏನೋ ಇನ್ನ ಬರ್ಲಿಲ್ಲ. ಹ್ಞೂ, ಬಂದ್ರ ಆಮ್ಯಾಗ ಇವನ್ಗೂ ಸರಿಯಾಗಿ ಹೋಗುದು ಹೋಗ್ತೀವಿ ಇರ್ರಿ.
ಸರಿ ಕಣಮಣಿ, ನಾನು ಹೊರಡ್ತೀನಿ, ಟೈಮ್ ಆಯಿತು. ಇನ್ನೆಲ್ಲಿ ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಭಾಳ ಟೈಮ್ ಆಗ್ಬಿಡುತ್ತೆ, ನಾನು ಹೋಗ್ತೀನಿ ಕಣ.
ಸರಿ ಕಣಣ್ಣ, ಹೋಗ್ ಬರೋಗು, ನಾನು ನೋಡ್ಕಂತೀನಿ. ಒಂದ್ ಜವಾಬ್ದಾರಿ ನನ್ಗೊಯ್ಸಿ ಅಲ್ಲ. ಹಾ, ನಾನ್ ನೋಡ್ಕಂತೀನಿ. ಮೊನ್ನೆ ಅವತ್ತು ರೊಕ್ಕದ ಇಸ್ಕೊಂಡ್ ಬರೋ ಹೊತ್ತಾಗ ನೀನ್ ನೋಡಿ ಎಳ್ಕಂತ ಸರಿ ಹೋಯ್ತು ನೋಡ. ಇವನು ಕಿಡ್ನಾಪ್ ಮಾಡಿ ತಕೊಂಬಂದು ಮಿಸ್ಸಿನ ಮನೆಯಾಗ ಹಾಕತ್ಕ. ಇವತ್ ನೋಡು ಮುಚ್ಕೊಂಡ್ ಕೂತಾನ ಅಣ್ಣ. ಹಾ, ಒಂದ್ ಮಾತಿಲ್ಲ, ಕೆಮ್ಮದಿಲ್ಲ, ಬಿಡೋದಿಲ್ಲ. ಸರಿ ಹೋಗಿ ಹೇಳೋಣ, ಅಷ್ಟ್ರೊಳಗೆ ನಾನು ಇದ್ ನೋಡ್ಕಂತೀನಿ ಹೋಗು.
ಸರಿ ಕಣಮಣಿ, ಹೋಗಿ ಬರ್ತೀನಿ ಇರು. ಹಾಂ, ಫಸ್ಟು ನನ್ನ ನೆಂಟರು ಪೋಸುಡಿಗೆ ಹೇಳ್ತೀನಿ, ಇವಳು ಎಂಥವಳು ಅಂತೇಳಿ ಇರು.
ಇರಲ್ಲ ಬಡ್ಡಿ ಮಗನ, ನನ್ ಗಂಡ ಹೆಂಗ ಅಂತ ಹೇಳಿ ನಿಂಗೆ ಇನ್ನ ಗೊತ್ತಿಲ್ಲ. ಬತ್ತಾನ ಬತ್ತಾನ ಇರು. ಹಾ, ಬುನಾದಿ ಬುನಾದಿ ಬಿಡಿಸ್ತಾನೆ ನಿನ್ನ. ಹಾ, ಅಕ್ಕ ಯಾಕಾದ್ರೆ ಹಿಂಗ ಆಗ್ಬಿಡ್ತಾವೋ ಅನ್ಬೇಕು, ಆ ತರ ಬುನಾದಿ ಬಿಡಿಸ್ತಾನೆ ಇರು ನಿನ್ಗೆ ಐತಿ.
ಅದೇನೋ ಅಂತಾರಲ್ಲ ಹಂಗಾಯ್ತು, ಕೈಗೆ ಬಂತು ಬಾಯಾಗ ಬರಲೇ ಇಲ್ಲ. ಈಕಿ ದೇವ್ರ ಮುಂದೆ ನಿಂತ್ಕೊಂಡ್ಬಿಟ್ರೆ ಅಂತ ಇನ್ನು ಅರ್ಧ ತಾಸು ಬರಕಿಲ್ಲ. ಸರಿ, ನಾನು ಹಿಂದಕ್ಕೆ ಹೋಗಿರ್ತೀನಿ ಕೇಳಕ್ಕ. ಸರಿ ಬಾ, ಪೂಜೆ ಮುಗಿಸ್ಕೊಂಡು ಪಟ್ನಾ ಬಾ. ಹಾಂ, ಕೈ ಮುಕ್ಕೊಂಡು ಅಲ್ಲೇ ನಿಂತ್ಕೊಂಬಿಡ, ಬೇಗ ಬೇಗ ಬಾ. ನಂದು ಪುಷ್ಪಂದು ಮದುವೆ ಆಗದ ಥರ ಮಾಡಿದ್ಲಲ್ಲ ಇವಳನ್ನ ಮಟ್ಟ್ಯಾಕೆ ಬಂದು ದಿನ ಅನುಭವಿಸ್ಬೇಕು ಕಷ್ಟ ಅಂದ್ರೆ ಏನು ಅಂತ ನಾನು ತೋರಿಸ್ತೀನಿ. ಇವಳ್ಗ ಪರದಾಡ್ಬೇಕು ನಮ್ಮ ಮಟ್ಟ್ಯಾಕೆ ಬಂದು, ಯಪ್ಪ ಯಾಕಾದ್ರೂ ಗೌಡ ಮನೆ ಯಾಕ ಮದುವೆ ಆದ್ನು ಅಂತೇಳಿ ಕೈಯಾಗ ತಾಳಿ ಹಿಡ್ಕೊಂಬಂದಿನಿ, ಹೋಗಿ ಕಟ್ಟಿಬಿಡ್ತೀನಿ ಇವತ್ತು. ಇವಳು ನಮ್ಮ ಮನೆ ಸೊಸೆ ಆಗ್ಬೇಕಷ್ಟೇ. ಹಾಂ, ನನಗೆ ಇವತ್ತು ಹೆಂಗೆ ಮಾಡೋದು, ಇವಳ್ಗೆ ಊರೋಗಿಲ್ಲ ಅವಮಾನ ಆಗ್ಬೇಕು, ನಮ್ಮ ಮನ್ಯಾಗ ಬಂದು ನಳ್ಬೇಕು ಇವಳು.
ಅಪ್ಪ ಭಗವಂತ, ತಾಯಿ ತಂದೆ ಇಲ್ದಾರ ಮಗಳು ಅಂದ್ಬಿಟ್ಟು ನನ್ನ ತುಂಬ ಪ್ರೀತಿಯಿಂದ ಸಾಕ್ಸಿದ್ಯಾ. ನಮ್ಮಮ್ಮ ನಮ್ಮಪ್ಪ ಎಲ್ಲ ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಾಂ, ನಮ್ಮಪ್ಪ ಇದ್ದಾಗಲೂ ಸುಧಾ ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಮ್ಮಪ್ಪ ಹೋದ್ಮೇಲೆ ನಮ್ಮಮ್ಮ ಅಂತೂ ನನ್ನ ಕಣ್ಣು ರೆಪ್ಪೆ ಥರ ಸಾಕಿದ್ದಾರೆ. ನಮ್ಮ ಅಮ್ಮಂಗ ನನ್ನ ತಮ್ಮ ನಮ್ಮ ಅಣ್ಣಂಗ ಯಾವತ್ತೂ ಏನೂ ಆಗದೆ ಇರಲಪ್ಪ, ನೂರು ಕಾಲ ಹಿಂಗ ಸುಖವಾಗಿ ಬಾಳ್ಸಪ್ಪ ನಮ್ಮ ಮನೇನ. ಅಣ್ಣಯ್ಯ ಅಣ್ಣಯ್ಯ ಅಣ್ಣಯ್ಯ, ಬಾರ ಊರಕ್ಕ. ಅಣ್ಣ ಅಣ್ಣಯ್ಯ, ಹೇ ಹೇ ಹುಚ್ಚ, ತಾಳಿ ಯಾಕೋ ಕಟ್ತೆ ನಂಗೆ ನೀನು? ತಾಳಿ ಯಾಕೋ ಕಟ್ತೆ? ಅಯ್ಯೋ ತಿಕ್ಕಡ ಅಣ್ಣಯ್ಯ.
ಅಯ್ಯೋ, ಏನು ಮಾಡಿದೆ ನೀನು? ನನ್ನ ತಂಗಿಗೆ ಯಾಕೋ ತಾಲಿ ಕೊಡ್ತೆ? ಅಯ್ಯೋ ಬೊಟ್ಟಿ ಮಗನ, ನೀನು ಯಾಕೋ ನನ್ನ ತಂಗಿಗೆ ತಾಲಿ ಕೊಡ್ತೆ? ಅಯ್ಯೋ ಚಿನ್ನಮ್ಮ, ಚಿನ್ನಮ್ಮ, ನೀನು ತಾಲಿ ಕಟ್ಬಿಟ್ನಲ್ಲ ಇವನು ಮನೆಯಾಳ. ಅಯ್ಯೋ ಭಗವಂತ.
ಅಣ್ಣಯ್ಯ ನೋಡೋ, ಈ ಬೋಳಿ ಮಗ ಎಂತ ಕೆಲಸ ಮಾಡ್ಬಿಟ್ಟ, ಕೊರಳಕ್ ತಾಲಿ ಕಟ್ಟೆ ಬಿಟ್ನಲ್ಲ ಇವನು. ಅಣ್ಣ, ನನಗಂತೂ ಇದು ನೆನ್ಸ್ಕೊಳಕ್ಕೆ ಆಗ್ತಿಲ್ಲ ಕಣೋ ಅಣ್ಣ.
ಏ ತಂಗಿಯಮ್ಮ, ತಲೆ ಕೆಡ್ಸ್ಕೊಬೇಡ, ತಾಲಿನ ಕಿತ್ತೋಗಿ, ಆ ಕಿತ್ತೋಗಿ, ತಾಲಿ ಅಷ್ಟು ಕೊನೆ ಕೊಟ್ಟರೆ ಅವನು ಕಿತ್ತೋಗಿ, ಬೇಕಾಗಿಲ್ಲ ಕಿತ್ತಾಕು, ಕಿತ್ತೋಗಿ, ಅವನ ಮಕ್ಕಳ ಮಕ್ಕ ಕಿತ್ತೋಗಿ, ತಲೆಗೆ ಹಚ್ಕೊಂಬಿಡ, ಕಿತ್ತಿ ಎಸಿತಾರ ಅಷ್ಟೇ.
ಅಯ್ಯೋಯ್ಯೋ, ಇದೇನು ಗೌಡನ್ ಮಗ ಅವ್ರ ಅತ್ತೆ ಮಗಳಗ ತಾಲಿ ಕಟ್ಟಾವ? ಏ ಏನೇ ಚಿನ್ನಮ್ಮ ಇದು, ನಿನ್ ಕೊಳ್ಳಕ್ ತಾಲಿ ಐತಿ, ಯಾರೇ ಕಟ್ಟಿತ್ತು? ಅಯ್ಯೋಯ್ಯೋ, ಯಾರೇ ಕಟ್ಟಿತ್ತು?
ಇನ್ಯಾರು ಕಟ್ಟಿದ್ದು? ನಾನೇ ಕಟ್ಟಿದ್ದು, ನಾನೇ ಕಟ್ಟಿದ್ದು. ನನ್ನ ಮದುವೆನೇ ಇಲ್ಲ ಥರ ಮಾಡ್ಬಿಟ್ರು ಆ ಅಣ್ಣ ತಂಗಿ ಇಬ್ರು ಸೇರ್ಕೊಂಡು. ಅದಕ್ಕೆ ನಾನೇ ಕಟ್ತೆ ಈಗೀಗ. ಹಾಂ, ಇವಳು ಯಾವತ್ತಿದ್ರು ನನ್ನೋಳು ಆಗ್ಬೇಕಂತ ಅನ್ಕೊಂಡಿದ್ದ, ಅದಕ್ಕೆ ಕಟ್ಬಿಟ್ಟೆ. ಹಾಂ, ತಾಳಿ ಕಿತ್ತೋಗಿತ್ತಾಳಂತ, ಅದು ಹೆಂಗೆ ಹೋಗಿತ್ತಾಳೆ ಹೋಗಿಲಿ. ನೀವು ನೋಡಿರ, ಊರರೆಲ್ಲ ನೋಡ್ತಾರೆ ಈಗ. ಅದು ಹೆಂಗೆ ಗೊತ್ತಾಗ್ದಂಗಿರುತ್ತೇನ? ತಾಳಿ ಕಿತ್ತೋಗಿತ್ತಾಳಂತ ಹೋಗಿಲಿ. ಹಾಂ, ಅಣ್ಣನ ತಂಗಿನ ಇಬ್ರು ಹೋಗಿಲಿ ತಾಳಿನ.
ಅಯ್ಯೋ ಅಯ್ಯೋ ಅಂತ ಕೆಲಸ ಮಾಡ್ಬಿಟ್ಟು ಯಾಕಮ್ಮ, ಒಂದ್ಸರಿ ಕೊರಳಕ್ಕ ತಲೆ ಬಿದ್ದ ಮ್ಯಾಗ ಯಾವುದೇ ಕಾರಣಕ್ಕೂ ತೆಗೆದೋಗಿಬಾರ್ದು. ಅದು ನಿಂಗ ಪಾಪ ಸುತ್ಕೊಳ್ತಾ ನೋಡು. ನಿಮ್ಮ ಅಮ್ಮನ ಒಂದ್ಕಿತ ಬೇಕಾದ್ರೆ ಕೇಳು, ಅವಳು ಸೋಕಿ ಮಾಡ್ಬೋದು ನಿಮ್ಮಮ್ಮ. ಅದ್ರ ಕೊರಳಕ್ಕ ತಾಲಿ ಬೀಳ್ತಂದ್ರ ಅದು ಹೆಣ್ಣಿನ ಮಹತ್ವ. ಅದು ನಮ್ಮ ಕರ್ನಾಟಕದಲ್ಲಿ ಅದು ಹೆಣ್ಗಂತಾನೆ ಇರುವ ಧೈರ್ಯ ಅದು. ಹ್ಞೂ, ಅವ್ನು ಯಾವನೇ ಆಗಿರ್ಲಿ, ಕುಡ್ಕನೇ ಆಗಿರ್ಲಿ, ಮತ್ತೊಬ್ಬನಾಗಿರ್ಲಿ, ಈಗ ಕೊಟ್ಟಾನ ತೆಗೆದು ಒಗದ್ ಬಿಡೋದು ಎಷ್ಟೊತ್ತವ. ಒಗಿಬಾರ್ದವ ಹಂಗ ಒಗಿಬಾರ್ದು. ಹ್ಞೂ, ನೋಡ್ಬೇಕಾರೆ ನಿಮ್ಮಮ್ಮನ ಹತ್ರ ನಾವು ಮಾತಾಡು ಬೇಕಾರ.
ಮೋಸದಿಂದ ಕಟ್ಟವನೆ ತಾಳಿನ ನನ್ನ ತಂಗಿಗೆ ಅವನು, ಮೋಸದಿಂದ ಕಟ್ಟವನೆ. ನನ್ಗೆ ಏನು ಮಾಡ್ಬೇಕು ಅಂತ ಅರ್ಥ ಆಗ್ತಿಲ್ಲ. ಬೋಳಿ ಮಗ ನನ್ನ ತಂಗಿಗ ತಾಲಿ ಕಟ್ಟು ಮಾಡ್ದವನ. ಆ ಅವಳನ್ನು ಮೋಸ ಮಾಡಿ ಆ ಹುಡುಗಿಗ ಮೋಸ ಮಾಡಕ್ ಹೋದ. ಆ ಹುಡುಗಿ ಚೆನ್ನಾಗಾಗ್ಬಿಡ್ತು ಅಂದ್ಬಿಟ್ಟು ನನ್ನ ತಂಗಿ ಮೋಸ ಮಾಡಕ್ ಹೊತ್ತಿಗೇನೋ ಬೇವರ್ಸಿ.
ಏನಂದ ಚೆಲುವಮ್ಮ ನೀನು? ಹೆಣ್ಮಕ್ಳು ತಾಲಿ ಬಿಚ್ಚಬಾರ್ದಂದೆ ಅಲ್ಲ? ನಾನು ಬಿಚ್ಚಲ್ಲ, ಸರಿನಾ? ನಾನು ಬಿಚ್ಚಲ್ಲ. ಇವನು ಪ್ರತಿ ಕ್ಷಣ ಸಾಯ್ಬೇಕು. ಯಾಕಾದ್ರೂ ಇವಳನ್ನ ಮದುವೆ ಆದ್ನು ಅಂತೇಳಿ ಆ ಥರ ತೋರಿಸ್ತೀನಿ ನಾನು. ಹ್ಞೂ, ಅದೇ ಥರ ಮಾಡಿ ತೋರಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಚಿನ್ನಮ್ಮನೆ ಅಲ್ಲ. ಬಾರೋ, ಹ್ಞೂ, ಮದುವೆ ಮಾಡ್ಕೊಂಡಿಯೇ ತಾನೆ, ಬಾ ಸೆಲ್ಫಿ ತಗೊಳ್ಳೋಣ. ಬಾರೋ ಬೋಳಿ ಮಗನ ಬಾ. ಹ್ಞೂ, ಫೋಟೋ ತಗೊಂಡು ಹಾಕು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ವಾಟ್ಸಪ್ಪು ಪ್ರತಿಯೊಂದರಲ್ಲೂ ಉಜ್ಜು. ಹ್ಞೂ, ನಾನು ಚಿನ್ನಮ್ಮನ ಮದುವೆ ಆಗಿದ್ದೀನಿ ಅಂತಾರೆ. ಬಾರೋ ಬೋಳಿ ಮಗನ, ಯಾಕಾದ್ರೂ ಮದುವೆ ಆದ್ನೋ ಇವಳನ್ನ, ಯಾಕಾದ್ರೂ ತಾಲಿ ಕಟ್ಟೋದು ಅನ್ಬೇಕು ನೀನು. ಪ್ರತಿ ಕ್ಷಣ ಸಾಯ್ಬೇಕು. ಆ ಥರ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಚಿನ್ನಮ್ಮನೆ ಅಲ್ಲ. ಚಂದ್ರಕಲನ್ ಮಗಳು ಚಿನ್ನಮ್ಮನೆ ಅಲ್ಲ. ಬಾರೋ ಬಾ.
ಬೋಳಿ ಮಗನ ಬಿಡೋ, ಕತ್ತುಪಟ್ಟಿ ಯಾಕೋ ಹಿಡ್ಕೊಂಡಿಯ ಬಿಡೋ. ನಿನ್ ತಂಗಿ ಅವಾಜ ಬೇರೆ ಆಗ್ತಾಳೇನ ಅವಾಜ ಹಟ್ಟಿ ಯಾಕೆ ಬಾ, ನಾನು ನರ್ಕ ನರ್ಕ ಹೆಂಗಿರ್ಬೇಕಂತ ತೋರಿಸ್ತೀನಿ ನಿನ್ ತಂಗಿಗ. ಹಾ, ನೀನು ಅವಳನ್ನ ಪುಷ್ಪನ್ ಕಾಪಾಡ್ಬಿಟ್ಟೆ ಅಲ್ಲ ಮೊನ್ನೆ ಹೆಂಗೋ ಮದುವೆ ಆಗಿ ಸುಖವಾಗಿ ಬಾಳ್ತಿದ ನಾವು. ಹಾ, ಯಾವ ಥರ ಮಾಡ್ಬಿಟ್ಟೆ ನಿನ್ ತಂಗಿ ನರಳ್ಬೇಕು ಕಣ ನಮ್ಮ ಹಟ್ಟಿಯಾಕೆ ಬಂದು. ಆ ಥರ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಗಂಗಾಧರನೇ ಅಲ್ಲ. ಬಾರ ತೋರಿಸ್ತೀನಿ. ಏ ಬೋಳಿ ಮಗನ, ನನ್ನ ತಂಗಿಗ ತಾಲಿ ಕಟ್ಟಿವ್ನಿ ಅಂತ ಹೇಳಿ ಮೆರಿಬೇಡವೋ. ಹಾ, ಆ ಯಮ್ಮ ಬಂದಿಲ್ಲ ಅಂದ್ರೆ ನಿಜವಾಗ್ಲೂ ಎಷ್ಟೊತ್ತಿತ್ತು ಕಿತ್ತು ಒಗ್ಸಕ. ಬೋಳಿ ಮಗನ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ವೋ. ಮಚ್ಚು ತಕೊಂಬಂದು ಕತ್ತರಿಸೋವರೆಗೂ ಸುಮ್ಮನೆ ಬಿಡಲ್ಲ. ನಡಿ, ಎಲ್ಲಿ ಮಚ್ಚು ಸಿಗುತ್ತೆ ಅಲ್ಲಿ ಹೇಳ್ಕೋತೀನಿ ನಡಿ. ನಿನ್ನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡಲ್ಲ ನಡಿ. ಬೋಳಿ ಮಗನ, ನನ್ನ ತಂಗಿ ಕೊರ್ಲಕ್ ತಾಲಿ ಕಟ್ತೀನಿ, ನನ್ನ ತಂಗಿ ಕೊರ್ಲಕ್ಕ. ನಡಿಯೋ ಬೋಳಿ ಮಗನ ನಡಿಯೋ.
ಅಯ್ಯೋ ಅಯ್ಯೋ ಸುಮ್ಮನಿರಪ್ಪ, ಯಾಕಪ್ಪ ಜಗಳ ಮಾಡ್ಕತ್ತೀರಿ, ಸುಮ್ಮನಿರ್ರಿ. ಹಾ ಲೋ, ಅಲ್ದಿರುವೆ ಗೌಡನ ಮಗ, ನೀನು ಮಾಡಿದ ತಪ್ಪಕಲ್ಲ. ಯಾವ್ದಾರ ಹೆಣ್ಮಕ್ಳಿಗೆ ನಿಂತಿರೋ ಹೋಗಿ ತಾಳಿ ಕಟ್ಬಿಡೋದಲ್ಲ. ಹಾ, ನೀನೇನು ಒಟ್ಕನ ತಿಂತಿ, ಬೇರೆ ಏನಾರು ತಿಂತಿ? ಅಯ್ಯೋ ಮುಂಡೆ ಮಗನ, ನಿನ್ಗೇನೋ ಬಂದಿರೋದು. ಅಯ್ಯೋ ಬೇವರ್ಸಿ ನನ್ನ ಮಗನ, ಹಿಂಗ ಕಟ್ಟೋದು ಹೆಣ್ಮಗಿಗ? ಪಾಪ ಹೆಣ್ಮಗ ಬೇರೆ ತಕ್ಕ ಮದುವೆ ಆಗಿ ಚೆನ್ನಾಗಿರ್ತಿತ್ತಲ್ಲೋ. ಹಾ, ನೀನು ದ್ವೇಷಕ್ಕೋಸ್ಕರ ಆಗಿದೆಯೇನೋ ಮದುವೆಯ? ಬಿಡು ಚಲುವಮ್ಮ ಬಿಡು, ತಲೆ ಕೆಡ್ಸ್ಕೊಬೇಡ ಬಿಡು. ಅವನೇ ನೂರು ಅನ್ಕೊಳ್ಳಿ, ಅವ್ನ ಮನೆಗೆ ಹೋಗಿ ನಾನು ಹೆಂಗ್ ರಾಜ್ಯ ಬರ ಮಾಡ್ತೀನಿ. ಅವ್ವ ಮಗ ಅಪ್ಪ ಮೂರು ಜನ ನಳ್ಳಬೇಕು. ಅಯ್ಯೋ ಯಾಕಾದ್ರೂ ಈಕಿನ ಮದುವೆ ಮಾಡ್ಕೊಂಡು, ಯಾಕಾದ್ರೂ ಈಕಿನ ಮದುವೆ ಮಾಡ್ಕೊಂಡು, ಇವ್ನು ಯಾಕಾರು ಕರ್ಕೊಂಬನ್ನೋ ಅಂತೇಳಿ ದಿನ ಸಾಯ್ಬೇಕು. ಆ ಥರ ಸಾಯಿಸ್ಲಿಲ್ಲ ಅಂದ್ರೆ ನೋಡ್ಕೊಳ್ಳಿ ಆಮೇಲೆ ಬೇಕಾರ. ನಾನು ಕೊರಳಾಗಿನ ತಾಳಿನ ಬಿಚ್ಚಬಾರ್ದನ ನನಗೂ ಗೊತ್ತೈತಿ, ಅದಕ್ಕೆ ನಾನು ಕೈ ಹಾಕ್ಲಿಲ್ಲ. ನಾನು ಸುಮ್ಮನೆ ಬೈದಿದ್ದಷ್ಟೇ. ಕಟ್ಟಾನಲ್ಲ, ಕಟ್ಟಿದ ಪರಿಣಾಮ ಏನಿರುತ್ತ ಅಂತೇಳಿ ಅವನ ಅನುಭವಿಸೋ ಥರ ಮಾಡ್ತೀನಿ, ಮಾಡ್ತೀನಿ. ಅಲ್ಲ ಕಣವ, ನೀನೇನವ ಯಾವ್ದಾರ ಕಲ್ಲು ಕಾಣೋಂಗಿಲ್ಲ, ಕೈ ಮುಕ್ಕಳಕ್ ಬತ್ತಿ. ಹಾ, ಇಲ್ಲಿ ಕಲ್ಲೈತಿ, ಹಾ ಮ್ಯಾಗ ಭಗವಂತ ಅಲ್ಲಿ ಕುಂತಾನ, ಹಾ ಅದು ನಂಬಿಕೆ ಐತಿ ನನ್ಗೆ ಅನ್ಬಿಟ್ಟು ಕಲ್ಲು ಕೈ ಮುಗಿಯಕ್ ಬತ್ತಿ ಅಲ್ಲವ. ಅಯ್ಯೋ ನೋಡ, ಹಾ ಭಗವಂತ ಹೆಂಗ್ ಮಾಡ್ಬಿಟ್ಟ. ಅಯ್ಯೋ ತಾಯಿ ನಮ್ಮವ್ವ. ಹ್ಞೂ, ಅದಕ್ಕೆ ಹೇಳೋದು ಮೈ ಮರಿಬಾರ್ದು ಅಂತ ಹೇಳಿದ್ದು. ಕುಡಿಯಾಕ ಕೈ ಮುಗ್ದ ಹೊತ್ತಾಗ ಮೈ ಮರಿತಿ, ಅವಾಗ ಬಂದು ಕಟ್ಟಿರಂಗ ಅವನಲ್ಲ. ಇವ್ ಸುಳ ಮಗ, ಇವನನ್ನ ಮಾತ್ರ ಸುಮ್ಮನೆ ಬಿಡ್ಬೇಡ್ರಿ, ಹೇಳ್ಕೊಂಡವ್ರಿ.
ಎಳ್ಕೊಂಡು ಹೋಗೋದ ನನ್ನ ಮಗನ ತುಂಡ್ ತುಂಡ ಕತ್ತರಿಸ್ತೀನಿ ಇವತ್ತು ಅವ್ರ ಅಪ್ಪ ಅವನ ಎದುರುಗ. ಹ್ಞೂ, ಬುಟ್ಟನ ನೋಡೋರೆ ಬರ್ರಿ. ಹಾ, ನನ್ನ ತಂಗಿಗ ತಾಲಿ ಕಟ್ಟು ಮಾಡ್ದವನಂದ್ರೆ ಈ ಸುಳೆ ಮಗ ಏಟ್ ಕೆಟ್ಟ ಇರ್ಬೇಕು ಇವನು. ಇವನು ಮಾತ್ರ ಸುಮ್ಮನೆ ಬಿಡಲ್ಲ. ನಡಿಯೋ ಬೋಳಿ ಮಗನ, ಇವತ್ತು ಐತಿ ನಡಿಯೋ ನಿಂಗ, ನಡಿಯೋ ಬೋಳಿ ಮಗನ ನಡಿ.
ಈ ನನ್ನ ಮಗನೇ ನಂಗೆ ತಾಳಿ ಕಟ್ಟಬೇಕು ಅನ್ನೋದು ವಿಧಿ ಲಿಖಿತ ಇತ್ತೇನೋ, ಅದಕ್ಕೆ ಈ ಬೋಳಿ ಮಗ ನನಗೆ ತಾಳಿ ಕಟ್ಟಾನ. ಅಪ್ಪನ ಮಗ ಗಂಡನ ಮನೆಯಾಗ ಅನುಭವಿಸ್ಬೇಕು, ವಿತ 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 ಅಂತ ಅನುಭವಿಸ್ಬೇಕು ಇವನು ಗಂಡ ಆಗಿತ್ಕೊಂಡು. ಯಪ್ಪ, ಇವಳಿಗೆ ಯಾಕಾರು ತಾಳಿ ಕಟ್ಟುನೋ ನಾನು ಅಂತೇಳಿ ಅನುಭವಿಸ್ಬೇಕು. ಆ ಥರ ಮಾಡ್ತೀನಿ ನಾನು ಮಾತ್ರ ಸುಮ್ಮನೆ ಬಿಡೋಳಲ್ಲ. ಈ ಚಿನ್ನಮ್ಮ ಅಂದ್ರೆ ಏನು ಅನ್ಕೊಳೋನೆ ಅಂತೇಳಿ ತೋರಿಸ್ತೀನಿ. ಹಾಂ, ಇಲ್ದಿರೋದೆಲ್ಲ ಮೋಸ ಮಾಡ್ಕೊಂಡು ತಾಳಿ ಕಟ್ತಾನಲ್ಲ, ದೇವರ ಕೈ ಮುಗಿಯೋ ಹೊತ್ತಾಗ ಇವನನ್ನು ಮಾತ್ರ ಹುಟ್ಲಿಲ್ಲ ಅನಿಸ್ತೀನಿ, ಮಾಡ್ತೀನಿ ಅವನಿಗೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನೀವು ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.